ನಮಸ್ಕಾರ ವೀಕ್ಷಕರೇ, Middle Class Adugemane ಸ್ವಾಗತ ಸುಸ್ವಾಗತ. ನಾವಿವತ್ತು ಮೊದಲ ಬಾರಿ ಶಾವಿಗೆ ಪಾಯಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮೊದಲ ಎಪಿಸೋಡ್ ಇದು, ಅದಕ್ಕೋಸ್ಕರ ನಾವು sweet ಮಾಡ್ತಾ ಇದ್ದೀವಿ. ನಾವೀಗ ಶಾವಿಗೆ ಖೀರನ್ನ ಮಾಡ್ತಾ ಇದ್ದೀವಿ. ಬೇಕಾಗಿರೋ ಸಾಮಗ್ರಿಗಳು: ಅರ್ಧ ಲೀಟ್ರ್ ಹಾಲು, ಅದಕ್ಕೆ ಅರ್ಧ ಲೀಟ್ರ್ ನೀರು ಹಾಕಿ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ವರ್ಮಿಸೆಲ್ಲಿ ಎಮ್ ಟಿ ಆರ್ ಅವ್ರು ತಗೊಂಡಿದ್ದೀನಿ ನಾನು. ನೂರ ಎಂಬತ್ತು ಗ್ರಾಮಲ್ಲಿ ನೂರ ಎಂಬತ್ತು ಗ್ರಾಮ್ ಪ್ಯಾಕೆಟಲ್ಲಿ ಅರ್ಧ ತಗೊಂಡಿದ್ದೀನಿ. ಒಂದು ಕಾಲು ಕಾಲು ಬಟ್ಲು ಅಷ್ಟು ಸಕ್ಕರೆ, ಇಲ್ಲಿ ಒಂದು ಸ್ಪೂನು ಗಸಗಸೆ ಮತ್ತು ಐದಾರು ಗೋಡಂಬಿನ ಬಿಸಿನೀರಲ್ಲಿ ನೆನೆಸಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ನಾಲ್ಕು ಗೋಡಂಬಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ನಾಲ್ಕು ಏಲಕ್ಕಿ, ಒಂದು ಐದು ಲವಂಗ. ಈಗ ಹಾಲು ಕುದೀತಾ ಇದೆ. ಈಗ ಹಾಲು ಕುದೀತಾಯಿತು. ಇವಾಗ ಅದನ್ನ ಪಕ್ಕದಲ್ಲಿ ಶಿಫ್ಟ್ ಮಾಡೋಣ. ಈಗ ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಮೂರು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಎಲ್ಲರ ಮನೆಯಲ್ಲಿ ಇರುತ್ತೆ, ಇಂಗ್ರೀಡಿಯೆಂಟ್ಸ್ ತೋರಿಸ್ಬೇಕಾಗಿರಲ್ಲ. ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ತುಪ್ಪ ಬಿಸಿ ಆಯಿತು. ತುಪ್ಪ ಬಿಸಿ ಆದ ಕೂಡಲೇ ಗೋಡಂಬಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಗೋಡಂಬಿ ಕೆಂಪಗಾಯಿತು, ಈಗ ತೆಗಿಯೋಣ. ನೀವು ತುಪ್ಪ ಬೇಕಾದ್ರೆ ಕಡಿಮೆನೂ ಹಾಕೋಬೋದು, ಇಷ್ಟೇ ಬೇ ಏನು ಬೇಕಾಗಿರಲ್ಲ. ಇವಾಗ ಶಾವಿಗೆನ ಹಾಕ್ತಾ ಇದ್ದೀನಿ. ಇದು ಹುರಿದಿರೋದು, ಅದಕ್ಕೋಸ್ಕರ ಜಾಸ್ತಿ ಏನು ಹುರಿಬೇಕಾಗಿರಲ್ಲ. ಒಂದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆದರೆ ಒಳ್ಳೆ ಪರಿಮಳ ಬರುತ್ತೆ. ಈಗ ಪರಿಮಳ ಬರ್ತಾ ಇದೆ, ಒಳ್ಳೆ ತುಪ್ಪದಲ್ಲಿ ಹುರಿದಿರೋ ಶಾವಿಗೆ. ಒಂದು ಸ್ವಲ್ಪ ಪರಿಮಳ ಬ ಬಿಸಿ ಮಾಡಿಕೊಂಡ್ರೆ ಸಾಕು ತುಪ್ಪದಲ್ಲಿ. ಇವಾಗ ಹಾಲು ಹಾಕೊಳ್ಳೋಣ, ಬಿಸಿ ಮಾಡಿರೋದು. ನಿಧಾನಕ್ಕೆ ಹಾಕಬೇಕು. ಈಗ ಶಾವಿಗೆ ಹಾಲಲ್ಲಿ ಒಂದು ಎಂಟು ನಿಮಿಷ ಚೆನ್ನಾಗಿ ಬೇಯಿಸಬೇಕು.
ಈಗ ಇದು ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಎಂಟು ನಿಮಿಷ ಚೆನ್ನಾಗಿ ಬೇಯಿಸೋಣ. ಆ ಶಾವಿಗೆ ಬೇಯೋದೊಳಗಡೆ ನಾವಿಲ್ಲಿ ಏಲಕ್ಕಿನ ಪುಡಿ ಮಾಡ್ಕೊಳ್ಳೋಣ. ಇದಕ್ಕೊಂದು ಅರ್ಧ ಸ್ಪೂನು ಸಕ್ಕರೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಬರೀ ಏಲಕ್ಕಿನ ಪುಡಿ ಮಾಡಿದರೆ ಸಿಗೋದಿಲ್ಲ, ಅದಕ್ಕೋಸ್ಕರ ಸಕ್ಕರೆ ಹಾಕಿ ಮಾಡಿದರೆ ಚೆನ್ನಾಗಿ ಪುಡಿ ಆಗುತ್ತೆ. ಈಗ ನೋಡಿ, ಶಾವಿಗೆನ ಬೆಂದಿದೆ. ಫುಲ್ಲು ಮುಚ್ಚಿಡಬೇಡಿ, ಫುಲ್ಲು ಮುಚ್ಚಿಟ್ರೆ ಉಕ್ಕುತ್ತೆ ಹಾಲು. ಇವಾಗ ಬೆಂದಿದೆ ಶಾವಿಗೆ. ಇವಾಗ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಸಕ್ಕರೆ ಕರಗಬೇಕು, ಒಂದೆರಡು ನಿಮಿಷ ಕುದ್ರೆ ಸಕ್ಕರೆ ಕರಗುತ್ತೆ. ಇದೊಂದು ಐದು ನಿಮಿಷ ಹಿಂಗೆ ಬೇಯಲಿ ಸಕ್ಕರೆ ಜೊತೆ. ಚಿಕ್ಕದು ಮಾಡಿಡೋಣ, ನಾನು ಮುಚ್ಚಿಡ್ತಾ ಇದ್ದೀನಿ, ಫುಲ್ ಮುಚ್ಚಬೇಡಿ. ಈಗ ಶಾವಿಗೆ ಬೆಂದಿದೆ. ಇದು ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಇವಾಗ ಇದಕ್ಕೆ ಗಸಗಸೆ ಮತ್ತು ಗೋಡಂಬಿನ ರುಬ್ಕೊಂಡಿದ್ದೀವಲ್ಲ ಅದನ್ನ ಹಾಕೋಣ. ಇದು ಗಸಗಸೆ ಮತ್ತು ಗೋಡಂಬಿ ಯಾಕೆ ಹಾಕಿದ್ದೀನಿ ಅಂತ ಸ್ವಲ್ಪ ಗಟ್ಟಿ ಬರುತ್ತೆ ಇದು ಪಾಯಸ Kheer, ಅದಕ್ಕೋಸ್ಕರ. ಇವಾಗ ಗೋಡಂಬಿ ಹಾಕ್ತಾಯಿದ್ದೀನಿ, ಹುರಿದಿರೋ ಗೋಡಂಬಿ. ಇವಾಗ ಪುಡಿ ಮಾಡಿರೋ ಏಲಕ್ಕಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಪುಡಿನ. ಒಂದು ನಾಲ್ಕು ಲವಂಗ ಹಾಕ್ತಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಲವಂಗ ಹಾಕಿದರೆ. ಸಿಹಿ ಮಾಡುವ ಸಿಹಿ ಪದಾರ್ಥ ಮಾಡುವಾಗ ನಾವು ಏಲಕ್ಕಿ ಪುಡಿ ಹಾಕ್ತೀವಲ್ಲ, ಅದು ಯಾಕೆ ಅಂತ ಗೊತ್ತಾ ನಿಮಗೆ? ಏಲಕ್ಕಿ ಪುಡಿ ಪರಿಮಳಕ್ಕೆ ಹಾಕ್ತಾರಂತಾರೆ, ಆದರೆ ಅದರ ನಿಜವಾದ ಗುಣ ಏನಂದರೆ ಇದರಲ್ಲಿ ಏನಾದರೂ ವಿಷವಸ್ತು ಇದ್ದರೆ ಅದನ್ನ ಹೊರಗಡೆ ಹಾಕುತ್ತೆ, ಅದಕ್ಕೋಸ್ಕರ ಏಲಕ್ಕಿ ಪುಡಿ ಹಾಕೋದು. ಪರಿಮಳನೂ ಬರುತ್ತೆ, ನಮ್ಮ ಒಳಗಡೆ ಏನಾದರೂ ವಿಷ ಪದಾರ್ಥ ತುಂಬಿಕೊಂಡಿರೋದು ಅದನ್ನು ಹೊರಗಡೆ ಬರುತ್ತೆ, ಅದಕ್ಕೋಸ್ಕರ ಏಲಕ್ಕಿ ಪುಡಿ ಹಾಕೋದು. ಇವಾಗ ರೆಡಿಯಾಗಿದೆ, ಆಫ್ ಮಾಡೋಣ.
ಈಗ ಶಾವಿಗೆ ಪಾಯಸ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ರುಚಿ ನೋಡಿ ಕಮೆಂಟ್ ಮಾಡಿ. ಇರುತ್ತೆ ಇಂಗ್ರೀಡಿಯೆಂಟ್ಸ್ ತೋರಿಸ್ಬೇಕಾಗಿರಲ್ಲ.